ಮನೆಗಾಗಿ ಮನವಿನಿಂದಲೇ ನಡೆತರಲು.
ಆದಿಶೇಷನ ಯಜ್ಞವನ್ನ ಸಾಂಗವಾಗಿ ನೆರವೇರಿಸಿ ಕೊಟ್ಟ ಎಲ್ಲ ಕಾಣಿಕೆಗಳನ್ನ ಹೊತ್ತು ಇಲ್ಲಿ ಬಂದ್ರೆ ಆಲದ ಮರದ ಬುಡದಲ್ಲಿ ಅವನಿಲ್ಲ, ಆಶ್ರಮದೆಡೆಗೆ ಸಾಗುತ್ತೇನಂತೆ. ಎಲ್ಲೇ ನಾನು ಹೋಗಿ ಬಂದರು ಬಂದ ಕಾಲಕ್ಕೆ ಕಾಲಿಗೆ ನೀರನ್ನಿಟ್ಟು ಸ್ವಾಗತಿಸುತ್ತಿದ್ದವಳು ಕುಮುದ ಇಂದು ಕಾಣ್ತಾ ಇಲ್ವಲ್ಲ. ಕುಮುದ, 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 ಓಹೋ
ಹುಡುಕಿದರು ಕಾಮಿನಿಯ ಕರೆಗರೆದು ಬಲಗಡೆದ, ಹುಡುಕಿದರು ಕಾಮಿನಿಯ ಕರೆಗರೆದು ಬಲಗಡೆದು ಬೆಳಕಿ ಬಲದೊಳ ಕೋಪದಿಂದ ಹುಡುಗಿ ಕೈ ಎದೆಗೋರ ಸಿಕ್ಕಿರಲಿ ನಾನೇನು ಪಡೆವೆ ಕೊನೆಯದರ
ಓಹೋ, ಜ್ಞಾನ ದೃಷ್ಟಿಯಿಂದ ನೋಡಿದ್ದೇನೆ, ಹೀಗಾಗಿದೆಯಾ?
ಆಹಾ.
ಗೊತ್ತಾಯ್ತಾ?
ಗೊತ್ತಾಯ್ತು.
ಹಾ ಹಾ,
ಈಗ ಏನ್ ಮಾಡುದು? ಬಂದ್ರೆ ಹೊಡಿತಾರೆ, ಬಡಿತಾರೆ, ನನಗೆ ಕೊಲ್ತಾರೆ ಅವರು.
ಕೊಳ್ಳಿ ಕೊಳ್ಳಿ,
ಏನಾದ್ರೂ ಉಪಾಯ ತೋರಿಸಿ, ನಿಮ್ಮನ್ನೇ ನಂಬ್ಕೊಂಡು ಬಂದಿದ್ದೇನೆ ಅಷ್ಟೇಯಾ?
ಏನೂ ಆಗುದಿಲ್ಲ.
ಮತ್ತೆ ಗಂಟಾಲ ಬಿಳಿ ಮತ್ತೆ ಗಂಟಾಲ ಬಿಳಿ ಉತ್ತರೊನೆ ಉತ್ತ ಬಿಳಿ ಉತ್ತರೊನೆ ಉತ್ತ ಕತ್ತೆ ಬೋಧಗೆ ನೀಟಗಳು ರಕ್ತ ಬೆಳಕಿನಲ್ಲಿದ್ದನು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ನೀನಲ್ಲ, ನೀನಲ್ಲ, ಹಾಲಿನಂತ ಸಂಸಾರದಲ್ಲಿ ಹುಳಿ ಹಿಂಡಿದೆಯಲ್ಲ.
ತಪ್ಪಾದುದೆನ್ನ ಮನಬೆಲೆ ಋಷಿಯೇ,
ಓಂ ನಮಃ ಶಿವಾಯ.
ತಂಪಾದುದೆನ್ನ ಮನಬೆಲೆ ಋಷಿಯೇ, ನಿಮಗೆನೆಯ ದಂಪತಿಗಳುಂಟೆ, ನಿಮಗೆನೆಯ ದಂಪತಿಗಳುಂಟೆ, ಮಹದಾಶ್ಚರ್ಯ ಯಾವ ಪಾರಂಪರೆಯೋ ಇದಿಲ್ಲ. ನಿನ್ನ ಸತಿ ನಿನ್ನ ಶಿಕ್ಷೆಗೆ ಬೆದರಿ ಕಾತರಿಸುತ್ತ ಕಂಪನ ಮಗಳದಿಗಳು ಮೃಢಗೆ ಭ್ರಮಿಸದ ನಾರಿ, ಮೃಢಗೆ ಭ್ರಮಿಸದ ನಾರಿ, ತಂಪಾದುದೆನ್ನ ಮನವೆಲ ಋಷಿಯೇ. ಆ
ಎಂತ ನಯನ ಮನೋಹರವಾದಂತಹ ದೃಶ್ಯ ಇದು. ಸಿಕ್ಕಿದ ಹೆಂಡತಿಯ ಕುತ್ತಿಗೆಯನ್ನು ಒತ್ತುವುದು, ಹೊಡೆಯುವುದು, ತುಳಿಯುವುದು, ಬಡಿಯುವುದು. ಪಾಪ ಪೆಟ್ಟು ತಿಂದ ಅವಳು ಸ್ಥಾಣುವಿನಂತೆ ಇದ್ದಾಳೆ. ಪೆಟ್ಟು ಕೊಟ್ಟ ಇವರು ನಿಂತುಕೊಳ್ಳುವುದಕ್ಕೂ ಆಗುವುದಿಲ್ಲ. ನೀವು ಮಾತ್ರ ಹೀಗೋ, ನಿಮ್ಮ ಪರಂಪರೆಯೇ ಹೀಗೋ, ನಿಮ್ಮ ಅಪ್ಪ ಅಜ್ಜ ಮುತ್ತಜ್ಜ ಎಲ್ಲರೂ ಹೀಗೆಯೋ ಹೇಗೆ? ಎಲ್ಲಿಯಾದರೂ ತಿರುಗಾಟಕ್ಕೆ ಹೋದಾಗ ಅಪಮಾನ ಆಯಿತು ಅಂತಾದ್ರೆ ಅಲ್ಲಿ ಏನು ಮಾಡುವುದಕ್ಕೂ ಆಗುವುದಿಲ್ಲ. ಮನೆಗೆ ಬರುವುದು, ಪಾಪದ ಹೆಂಡತಿಯನ್ನು ಹಿಡ್ಕೊಂಡು ಹೊಡೆಯುವುದು. ಇಂತಹ ದೃಶ್ಯವನ್ನು ನೋಡಿದಾಗ ತಂಪ
ಬಡಗನ ನಿನ್ನನು ಬಿಡನು. ಹಿ, ಹಿ. ಬಡಗನ ನಿನ್ನನು ಬಿಡೇನು, ದುರ್ಗಣರಲ್ಲಿ ಬೆಂಕಳ ನೀನು, ದುರ್ಗಣರಲ್ಲಿ ಬೆಂಕಳ ನೀನು. ಹಿತ್ತಾರಿ, ಹಿತ್ತಾರಿ. ತಿಳಿಯದಿದೆಯನು ನಾನು ಮಾರುಣದಲ್ಲಿ ನಿನ್ನಳಿಸುವೆನು.
ಇಷ್ಟಕ್ಕೆಲ್ಲ ಕಾರಣ ಯಕಶ್ಚಿತ್ ಭಿಕ್ಷುಕ ನೀನು. ನಿನ್ನನ್ನ ಬಿಡ್ತೇನೆ ಅಂತ ಭಾವಿಸಿದೆಯೋ? ಮೊದಲು ನಿನಗೆ ಶಿಕ್ಷೆ, ನಂತರ ಅವಳನ್ನು ನೋಡ್ತೇನೆ.
ಆಯ್ತು ಆಯ್ತು.
ಏ, ಅಥರ್ವಣ ವೇದ ಎನ್ನುವುದು ನನಗೆ ಮುಖ ಅಂತ ಗೊತ್ತಾ?
ಹಾ, ಅಬ್ಬಬ್ಬಬ್ಬ.
ನಿನ್ನನ್ನು ಬಿಡ್ತೇನೆ ಅಂತ ಭಾವಿಸಿದೆಯೋ?
ಖಂಡೆಯ ಗುಣ ತಿರುಗ, ಖಂಡೆಯ ಗುಣ ತಿರುಗ, ನಿನ್ನೆ ಮಂಡೆಯ ತಿವಿದಂತೆ, ಮಂಡೆಯನ್ನು ತಿವಿದಂತೆ ಮಾಂಸ ತುಂಬಿದ ಕಾಯದು ಕೈಗೊಂಡ ನಿನ್ನ ಕೋಪ.
ಕಾಳಕೋಟದ ವಿಷವ, ಕಾಳಕೋಟದ ವಿಷವ ತುಂಬಿದ ದೋಳದಲ್ಲಿ ಶೂಲ ನಿಬಿಡನೆ ಬಾಣಲೋಪಿಯವರಿಗೆ ಸಕಲಾದರವ ಭೂತ ಭೇದಾದಿಗಳ ದಂಡಿಸಿ ಮುನಿಪರ ಕ್ಷಣದೇವರು.
ಇದೋ ಗಜಾಸುರ ವ್ಯಾಘ್ರಾಸುರರು, ಇದೋ ಭೂತ ಬೇತಾಳರು.
ಆಶ್ಚರ್ಯ ಆಶ್ಚರ್ಯ ಕುಮುದ ವಲ್ಲಭನು, ಆಶ್ಚರ್ಯ ಮನನಾಗದ ಕುಮುದ ವಲ್ಲಭನು ನಿಶ್ಚಯವ ಮಾಡಿದನು ರುದ್ರನೆಂಬುದನು, ನಿಶ್ಚಯವ ಮಾಡಿದನು ರುದ್ರನೆಂಬುದನು. ಅರಿಯಲಾದೆನು ಮೊದಲೇ ಪರಮೇಶನೆಂದು, ಅರಿಯಲಾದೆನು ಮೊದಲೇ ಪರಮೇಶನೆಂದು, ಬರಿದ ತೆಪ್ಪೆಸಗಿದೆನು ಅಹಂಕೃತಿಯೊಳಿಂದು, ಬರಿದ ತಪ್ಪೆಸಗಿದೆನು ಅಹಂಕೃತಿಯೊಳಿಂದು. ಆ
ಏನಾಶ್ಚರ್ಯ ಇದು! ಈ ಭಿಕ್ಷುಕನನ್ನ ನಿಂತ ಸ್ಥಳದಲ್ಲಿಯೇ ಭಸ್ಮ ಮಾಡಬೇಕು ಎಂಬ ಕಾರಣಕ್ಕೆ ನಾನು ಮಾಡಿದ ಕೃತ್ಯವಾದರೂ ಯಾವುದು? ಉಗ್ರ ತಪಸ್ಸಿನಿಂದ ಆರ್ಜಿಸಿದ ಎಲ್ಲ ವಿದ್ಯೆಗಳನ್ನು ಯಕಶ್ಚಿತ್ ಭಿಕ್ಷುಕ ಎನ್ನುವ ಕಾರಣಕ್ಕೆ ಬಳಸುವುದಕ್ಕೆ ಮುಂದಾದೆನೆ. ಅಥರ್ವಣ ವೇದದಿಂದ ಯಾವೆಲ್ಲವನ್ನ ಸೃಷ್ಟಿ ಮಾಡಿದೆ. ತ್ರಿಶೂಲವನ್ನ ಸೃಷ್ಟಿ ಮಾಡಿದರೆ ಅದನ್ನ ಲೀಲಾಜಾಲವಾಗಿ ಹಿಡಿದು ತ್ರಿಶೂಲಧಾರಿಯಾದ ಕಾಲಕೂಟದ ಸರ್ಪವನ್ನು ಸೃಷ್ಟಿ ಮಾಡಿದರೆ ಅದನ್ನು ಸುತ್ತಿಕೊಂಡು ನಾಗಭೂಷಣನಾದ ಗಜಾಸುರ ವ್ಯಾಘ್ರಾಸುರರೆಂಬ ಘೋರ ರಕ್ಕಸರನ್ನ ಕೊಟ್ಟರೆ ಅವರನ್ನ ಕೊಂದು ಚರ್ಮವನ್ನ ಮೈಗೆ ಸುತ್ತಿಕೊಂಡ. ಸಾಲುವುದಿಲ್ಲ ಸಾಲುವುದಿಲ್ಲ ಎನ್ನುವ ಕಾರಣಕ್ಕೆ ಬೇತಾಳಗಣವನ್ನೇ ಸೃಷ್ಟಿ ಮಾಡಿದರೆ ಅವರ ಮಧ್ಯದಲ್ಲಿ ನಿಂತು ಕುಣಿದ, ಇವನ ಸುತ್ತಲೂ ಅವರೂ ಕುಣಿದರು. ಎಂಬಲ್ಲಿಗೆ ನಿಶ್ಚಯವಾಗಿ ಈತ ರುದ್ರ ಎಂಬುದು ಸ್ಪಷ್ಟ. ನಾನು ಮಾಡಿದ ತಪ್ಪಿಗೆ ಯಾವ ಕಾಲಕ್ಕೂ ನಾನು ಕ್ಷಮೆಗೆ ಅರ್ಹನಲ್ಲ. ಈ ಕ್ಷಣಕ್ಕೂ ಕ್ಷಮೆಯನ್ನು ನಾನು ಕೇಳದೆ ಹೋದ್ರೆ ಈ ಮಹೋಗ್ರ ಬದುಕಿಗೆ ಅರ್ಹನಲ್ಲ. ದೇವರೇ, ದೇವರೇ, ಕ್ಷಮಿಸಬೇಕು, ಕ್ಷಮಿಸಬೇಕು.
ಶಂಭು ಶಂಕರ ಪಾಹಿ ಮಾಂ ಜಯ ಮಹಾದೇವ. ಶಂಭು ಶಂಕರ ಪಾಹಿ ಮಾಂ, ಶಂಭು ಶಂಕರ ಪಾಹಿ ನಿನ್ನ ಪದಾಂಬುಜಭಾಗ ಮನಹೊಂಗೆ ಜಯತು ದಯಾಮೂರ್ತಿಯೇ ಕಾಪಾಡು.
ರಕ್ಷಿಸು ದೇವ ಪರಮೇಶ್ವರ ಮಹೇಶ್ವರ, ಅರಿಯದಾದೆ ಅರಿಯದಾದೆ. ನನ್ನಲ್ಲಿರುವಂತಹ ವಿದ್ಯೆಯಿಂದ, ಅಹಂಕಾರದಿಂದ ಈ ರೀತಿಯಾಗಿ ಪ್ರವರ್ತಿಸುವುದಕ್ಕೆ ಮುಂದಾದೆ. ನನ್ನ ಜ್ಞಾನದ ಬಗ್ಗೆ ನನಗೆ ಅಹಂಕಾರ ಇತ್ತು ಬಿಟ್ಟರೆ ನನ್ನ ಅಹಂಕಾರದ ಬಗ್ಗೆ ನನಗೆ ಎಲ್ಲಷ್ಟೂ ಜ್ಞಾನವಿರಲಿಲ್ಲ. ಯಾವ ಜ್ಞಾನಕ್ಕೆ ನೀನು ಅಧಿದೇವತೆಯೋ, ಯಾವ ಭೈರವನನ್ನ ಉಪಾಸಿಸಿ ನಾನು ಇಷ್ಟೆಲ್ಲ ವಿದ್ಯೆಯನ್ನು ಆರ್ಜಿಸಿದ್ದೆನು, ಅದೇ ಜ್ಞಾನಾಧಿದೇವತೆ ಕಣ್ಣೆದುರಿಗೆ ಬಂದು ನಿಂತ ಕಾಲಕ್ಕೆ ನನ್ನ ಅಹಂಕಾರದಿಂದ ನನಗೆ ಮೋಡ ಮುಸುಕಿದಂತಾಯಿತು. ದೇವರೇ, ಈ ಮಹೋಗ್ರನ ತಪ್ಪನ್ನ ಕ್ಷಮಿಸಬೇಕು, ಕ್ಷಮಿಸಬೇಕು.
ಸೈರಿಸು ಮಹೋಗ್ರ, ಸೈರಿಸು. ನಿನ್ನ ಕುರಿತಾಗಿ ಜನ್ಮ ಜನ್ಮಾಂತರೀಯವಾಗಿರುವಂತಹ ವೈರ ವಿದ್ವೇಷವನ್ನು ತೀರಿಸುವುದಕ್ಕೆ ಬೇಕಾಗಿ ವಿಪರೀತವನ್ನೆಸಗಿದೆ ಎನ್ನುವುದಾಗಿ ತಪ್ಪಾಗಿ ತಿಳಿಯಬೇಡ. ಹರಿಯಾಣೆ ಕುಸಿಯಲ್ಲ, ಹಾಗೆ ನಿನ್ನೋಳಿಲ್ಲ. ಆದರೂ ಈ ರೀತಿಯಾದಂತಹ ಕಾರ್ಯವನ್ನು ಎಸಗಬೇಕಾಯಿತು ಯಾಕೆ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎನ್ನುವಂತಹ ಅರಿಷಡ್ ವರ್ಗವನ್ನು ಗೆದ್ದು ವಿಜೃಂಭಿಸಬೇಕಾದಂತಹ ನೀನು ತಾನು ತನ್ನಿಂದ ಎನ್ನುವಂತಹ ಮದಕ್ಕೆ ವಶವರ್ತಿಯಾದೆ. ತನ್ನ ಮಡದಿ ಪರಮಪತಿವ್ರತೆ ರೂಪಸಿ ಮೋಹಕ್ಕೆ ವಶವರ್ತಿಯಾದೆ, ಕ್ರೋಧಕ್ಕೆ ವಶವರ್ತಿಯಾದೆ. ಅರಿಷಡ್ ವರ್ಗದಲ್ಲಿ ಮೂರು ನಿನ್ನ ವಶದಲ್ಲಿಯೇ ಇದೆ. ಅದನ್ನು ಮೆಟ್ಟಿ ನಿಲ್ಲಬೇಕಾದವನು, ಗೆದ್ದೆ ವಿಜೃಂಭಿಸಬೇಕಾದವನು. ಇದನ್ನು ಎಚ್ಚರಿಸುವುದಕ್ಕಾಗಿ ಬರುವುದು ಅನಿವಾರ್ಯವಾಯಿತು. ನೇರವಾಗಿ ಬಂದು ನಾನು ಎಚ್ಚರಿಸಬಹುದಿತ್ತು. ಮದೋನ್ಮತ್ತನಾದಂಥ ನೀನು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಕಾಡಿನಲ್ಲಿರುವಂತಹ ಮದ್ದಾನಿಗೆ ಅಂಕುಶವನ್ನು ತೋರಿಸಿದ್ರೆ ಅದು ಭಯಪಡುವುದಿಲ್ಲ.
ಆನೆಯನ್ನು ಕೆಡ್ಡಕ್ಕೆ ಕೆಡಹಿ ಅದನ್ನು ಪಳಗಿಸಿ ಶೂಲದಿಂದ ತಿವಿದು ಆಮೇಲೆ ಶೂಲವನ್ನು ತೋರಿಸಿದರೆ ಸಾಕು, ಅಂಕುಶವನ್ನು ತೋರಿಸಿದರೆ ಸಾಕು, ಆನೆ ಹೇಳಿದ ಮಾತನ್ನು ಕೇಳ್ತದೆ, ಪಳಗಿರ್ತದೆ. ಹಾಗಾಗಿ ನಿನ್ನನ್ನು ಪಳಗಿಸುವುದಕ್ಕೆ ಬೇಕಾಗಿ ಮದ್ದಾನೆ ಸದೃಶನಾಗಿರುವಂತಹ ನಿನ್ನನ್ನು ನನ್ನ ಅಂಕಿತಕ್ಕೆ ಮೊದಲು ನಾನು ಒಳಪಡಿಸಿಕೊಂಡೆ. ಈಗ ನನ್ನ ಮಾತೆನ್ನುವ ಅಂಕುಶವನ್ನು ನಿನಗೆ ತೋರಿದರೆ ಸಾಕು, ಸರಿಯಾದ ದಾರಿಗೆ ಬರ್ತಿ. ಮಹೋಗ್ರಹ, ತಾನು ಮನಸ್ಸು ಮಾಡಿದರೆ ಸೃಷ್ಟಿಕರ್ತನಂತೆ ಸೃಷ್ಟಿಸಬಲ್ಲೆ.
ದೇವರೇ,
ಏನನ್ನು ಸೃಷ್ಟಿ ಮಾಡ್ತೀನಿ ನೀನು? ಬೇಡದೇ ಇದ್ದದ್ದನ್ನೇ ಸೃಷ್ಟಿ ಮಾಡಿದ್ದಲ್ವೇ ನೀನು? ಅದನ್ನು ಬೇಕಾದ ಹಾಗೆ ಬಳಸಿಕೊಂಡವನು ನಾನು. ತಾನು ಪಾಲನಾಕರ್ತೃವಾಗಿ ರಕ್ಷಿಸಬಲ್ಲೆ, ಲಯಕರ್ತೃವಾಗಿ ಸಂಹರಿಸಬಲ್ಲೆ. ತ್ರಿಮೂರ್ತಿಗಳಲ್ಲಿ ಇರುವಂತಹ ಮೂರು ವಿಧವಾದಂತಹ ಗುಣ ತನ್ನೊಬ್ಬನಲ್ಲಿಯೇ ಉಂಟು. ಅದನ್ನು ನಾನು ನಿಯಂತ್ರಿಸುವುದಕ್ಕೆ ಬೇಕಾಗಿ ವಿಪರೀತವನ್ನು ಎಸಗಬೇಕಾಯಿತು. ಮೃತ್ಯುಂಜಯನಾದಂತಹ ನನ್ನನ್ನು ಅಥರ್ವಣ ಪ್ರಕ್ರಿಯೆಯಿಂದ ಮೃತ್ಯುಮುಖನನ್ನಾಗಿಸುವುದಕ್ಕಾಗಿ ಪ್ರಯತ್ನ ಪಟ್ಟೆ ನೀನು. ಸಾಧ್ಯವೇ ನಿನ್ನಿಂದ? ಮೃತ್ಯುವನ್ನು ಗೆಲ್ಲುವುದಕ್ಕೆ ನನ್ನಿಂದ ಮಾತ್ರ ಸಾಧ್ಯ, ಬಿಟ್ಟರೆ ಉಳಿದವರಿಂದ ಸಾಧ್ಯ ಇಲ್ಲ. ಮೃತ್ಯುಂಜಯನಂತೆ ಸರ್ವನಾಶ ಮಾಡಬಲ್ಲೆ ಎಂದು ಹೇಳುವ ನೀನು ಮೃತ್ಯುಂಜಯನನ್ನು ನಾಶ ಮಾಡುವುದಕ್ಕೆ ನಿನ್ನಿಂದ ಆಗಲಿಲ್ಲ. ಈಗ ಹತಾಶನಾಗಿ ಅಂತರ್ಮುಖಿಯಾಗಿ ಬಂದವ ಈಶಾ, ಇವನ ಸಮ್ಮುಖದಲ್ಲಿ ನನ್ನ ಆಟ ಸಾಗಲಾರದೆಂದು ಶರಣಾಗತನಾಗಿದ್ದೆ. ಮಹೋಗ್ರ, ಅರಿಷಡ್ ವರ್ಗವನ್ನು ಮೊದಲು ಗೆಲ್ಲಬೇಕು. ತಪಸ್ಸು ಮಾಡುವುದು ಸ್ವಾರ್ಥಕ್ಕಾಗಿ ಅಲ್ಲ, ಪರಾರ್ಥಕ್ಕಾಗಿ, ಲೋಕಹಿತಕ್ಕಾಗಿ. ನಿನ್ನಲ್ಲಿರಬಹುದಾದಂತಹ ಅದ್ಭುತ ಶಕ್ತಿ ಸಾಮರ್ಥ್ಯವನ್ನು, ತಪಸ್ಸನ್ನು ಲೋಕ ಕಲ್ಯಾಣಕ್ಕಾಗಿ ವಿನಿಯೋಗಿಸು. ನಿನ್ನ ಮಡದಿ ಕುಮುದಾದೇವಿ ಪರಮಪತಿವ್ರತಿಯೇ ಹೌದು. ಪರೀಕ್ಷಿಸುವುದಕ್ಕಾಗಿ ನಾನು ಬಂದಿರುವುದು ಹೌದು. ನಿಮ್ಮ ಈರುವರ ಪರೀಕ್ಷೆ ಎನ್ನುವುದು ಲೋಕಕ್ಕೆ ಪರೀಕ್ಷೆ ಆಗಬೇಕು. ಆದ್ದರಿಂದಲೇ ಯಾರು ಹೀಗಿರಬಾರದು ಎನ್ನುವುದನ್ನು ಲೋಕ ತಿಳಿದುಕೊಳ್ಳಬೇಕಿತ್ತು. ಆದರೆ ಇವಳು ಮಾತ್ರ ತಪ್ಪಿಯೂ ಅನ್ಯತಾ ಭಾವಿಸಿ ನನ್ನನ್ನು ಅನುಸರಿಸಿ ಬಂದವಳಲ್ಲ. ಅವಳು ಆಡಿದ ಮಾತೇ ಹಾಗೆ. ಬಿಂದು ಸಿಂಧುವನ್ನು ಸೇರುವ ಹಾಗೆ ಅದ್ವೈತವನ್ನು ಸಾಧಿಸ್ತೇನೆ, ಒಂದಾಗಿ ಹೋಗ್ತೇನೆ ಎಂತ ಎತ್ತರವಾದಂತಹ ತತ್ವ ಅದು. ಯೋಚನೆ ಮಾಡಿ ನೋಡು. ಮಹೋಗ್ರ ಮುನಿಯ ಧರ್ಮಪತ್ನಿ ಪತಿವ್ರತ ಶಿರೋಮಣಿ ತನ್ನ ಆಚಾರದಿಂದಲೇ ಪ್ರಪಂಚಕ್ಕೆ ಆದರ್ಶವನ್ನು ಬೋಧಿಸುವವಳು. ಕೇವಲ ಹೇಳುವುದಕ್ಕೆ ಮಾತ್ರ ಅಲ್ಲ, ಅನುಸರಿಸಿದವಳು, ಅನುಕರಿಸಬೇಕಾದವಳು. ಮೇಲ್ನೋಟಕ್ಕೆ ತಪ್ಪಾಗಿ ಕಾಣಬಹುದು. ಭಗವಂತನನ್ನು ಸರ್ವಕಾಂತಾವರಣ ಅಂತ ಹೇಳುವುದಿಲ್ಲವೇ? ಪ್ರತಿಯೊಂದು ಜೀವಿಯನ್ನು ಭಗವಂತ ಆಕರ್ಷಿಸ್ತಾನೆ. ಯಾಕೆ? ಭಗವಂತನಿಂದಲೇ ಸಿಡಿದ ಕಿಡಿಗಳಲ್ಲವೇ ಅವು. ಆದ್ದರಿಂದ ಜೀವಾತ್ಮ ಪರಮಾತ್ಮ ಒಂದಾದರೆ ಅಪಾರ್ಥಕ್ಕೆ ಅವಕಾಶವೇ ಇಲ್ಲ.
ಹಾ.
ಹಾಗಾಗಿ ಅವಳ ಕುರಿತಾಗಿ ಅನ್ಯಥಾ ಭಾವಿಸಬೇಡ. ನೀವೀರ್ವರು ಒಂದಾಗಿ ಲೋಕ ಕಲ್ಯಾಣಕ್ಕಾಗಿ ದುಡಿಯಿರಿ, ಶುಭವಾಗಲಿ.
ಸ್ವಾಮಿ, ಪರಮೇಶ್ವರ ಪ್ರತ್ಯಕ್ಷನಾಗಿ ನಿಂತಿದ್ದಾನೆ.
ನಮೋ.
ಈರುವರು ಸೇರಿ ಆಶ್ರಮಕ್ಕೆ ಕರೆದುಕೊಂಡು ಹೋಗಿ ಅವನನ್ನು ಪೂಜಿಸಿ ಆತಿಥ್ಯ ಕೊಟ್ಟು ಆಮೇಲೆ ಬೀಳ್ಕೊಡೋಣ.
ಹಾ. ಹಾ.
ಬರ್ಬೇಕು ದೇವ, ಬರ್ಬೇಕು, ಬರ್ಬೇಕು, ಬರ್ಬೇಕು.
ಸರಿ ಸರಿ ಸರಿ.